ಅನುಷ್ಠಾನ, ನಮ್ಮ ಸಂಸ್ಥಾನದ ಪೂಜೆ ವಿಶೇಷವಾಗಿ ಇಲ್ಲಿ ನಡೆಸಿ ಹರಿವಾಯುಗಳ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬೇಕು. ತಾವು ತಮ್ಮ ಗುರುಗಳು ಇಬ್ಬರು ಇಲ್ಲಿ ಬರಬೇಕು ದೈಹಿಕವಾಗಿ ಅಂತ ನಮ್ಮ ಅಪೇಕ್ಷೆ ಇತ್ತು. ಗುರುಗಳು ಅಲ್ಲಿ ಗಂಗಾ ತೀರದಲ್ಲಿದ್ದಾರೆ. ಶಿಷ್ಯರಲ್ಲೇ ಗುರುಗಳು ಸನ್ನಿಹಿತರಾಗಿರ್ತಾರೆ. ಆದ್ದರಿಂದ ನೀವಿಬ್ಬರೂ ಇಲ್ಲಿದ್ದೀರಿ ಅಂತ ಅನ್ನುವ ಭಾವನೆಯಿಂದ ನಿಮ್ಮನ್ನು ನಾವು ಅತ್ಯಂತ ಅಭಿಮಾನದಿಂದ, ಆದರದಿಂದ ಈ ಚಾತುರ್ಮಾಸ್ಯದ ದ್ವಿತೀಯ ಚಾತುರ್ಮಾಸ್ಯ ಸಂಕಲ್ಪಕ್ಕೆ ನಿಮ್ಮನ್ನು ಇಲ್ಲಿ ನಾವು ಆಹ್ವಾನಿಸಿದ್ದೇವೆ. ಮತ್ತೆ ನೀವು ಕ್ಷೇತ್ರಕ್ಕೆ ಅತ್ಯಂತ ಸುಪರಿಚಿತರು ಮತ್ತು ಬಾಳಗಾರ ಆರ್ಯ ಅಕ್ಷೋಭ್ಯ ಮಠಕ್ಕೂ ನಮ್ಮ ಮಠಕ್ಕೂ ವಿಶೇಷವಾದಂತಹ ಸಂಬಂಧವೂ ಇದೆ. ಆದ್ದರಿಂದ ತಮ್ಮ ಪರಮ ಗುರುಗಳು, ತಮ್ಮ ಗುರುಗಳು, ತಾವು ಎಲ್ಲರೂ ಕೂಡ ಈ ಸಂಸ್ಥಾನಕ್ಕೆ ಚಿರಪರಿಚಿತರು ಮತ್ತು ಈ ಕ್ಷೇತ್ರಕ್ಕೆ ಅತ್ಯಂತ ಚಿರಪರಿಚಿತರು. ಏನೇ ವ್ಯವಸ್ಥೆಯಲ್ಲಿ ತೊಂದರೆ ಇದ್ದರೂ ಕೂಡ ನಮ್ಮ ಗಮನಕ್ಕೆ ತಂದು ಅದನ್ನು ನಾವು ಸರಿ ಮಾಡಿಸ್ತೇವೆ. ಒಟ್ಟಿನಲ್ಲಿ ತಾವು ಸಂತೋಷದಿಂದ ಇಲ್ಲಿದ್ದು ನಮ್ಮ ಸಂಸ್ಥಾನದ ಪೂಜೆ ಜಪತಪಾದಿಗಳನ್ನು ಮಾಡಿಕೊಂಡು ನೀವು ವಿಶೇಷವಾಗಿ ಸಂತೋಷವಾಗಿರಬೇಕು ಅಂತ ನಮ್ಮ ಅಪೇಕ್ಷೆ.